ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು Soujanya, welcome back to our channel Visa Vloggers. ಏನಿವತ್ತು ಇಡ್ಲಿ ರೆಸಿಪಿ ತೋರಿಸ್ತಾ ಇದ್ದೀರಾ ಅಂತ ಅಂದರೆ, ನೋ, ಇದು ಇಡ್ಲಿ ಥರನೇ ಕಾಣೋ ಸ್ಪಾಂಜಿಯಾಗಿರೋ ಗಿಣ್ಣು, ಎಮ್ಮೆ ಹಾಲಿಂದ ಮಾಡಿರೋ ಗಿಣ್ಣು ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಎಮ್ಮೆ ಅಥವಾ ಹಸುಗಳು ಕರು ಹಾಕಿದ್ದು ಮೊದಲನೇ ದಿನ, ಮೊದಲನೇ ದಿನದಿಂದ ಒಂದು ಎರಡು ಮೂರು ದಿನದ ತನಕ ಆ ಹಾಲು ಗಿಣ್ಣು ಮಾಡೋದಕ್ಕೆ ಬರುತ್ತೆ. ನಮ್ಮಮ್ಮನ ಮನೇಲೂ ಒಂದು ಎಮ್ಮೆ ಕರು ಹಾಕಿತ್ತು ಅಂದ್ಬಿಟ್ಟು ಅಪ್ಪಾಜಿ ಅವತ್ತಿನ ದಿನವೇ ಗಿಣ್ಣದ ಹಾಲನ್ನು ತೊಗೊಂಬಂದಿದ್ರು. ಈ ಗಿಣ್ಣದ ಹಾಲಲ್ಲಿ ಸುಮಾರಷ್ಟು ಪೋಷಕಾಂಶಗಳಿರುತ್ತೆ. ಹಾಗೆ ಮೊದಲನೇ ಐದು ದಿನದ ಹಾಲಿನಲ್ಲಿ ಜಿಡ್ಡಿನಂಶ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಗಿಣ್ಣು ತಿಂದರೆ ದೇಹಕ್ಕೆ ತಂಪಾಗುತ್ತೆ, ಹಾಗೆ ಕೆಲವರಿಗೆ ಶೀತ ಆಗೋ ಚಾನ್ಸಸ್ಸು ಇರುತ್ತೆ. ಸಾಮಾನ್ಯವಾಗಿ ಮಕ್ಕಳಿಗೆ ಈ ಗಿಣ್ಣನ್ನು ತೋರಿಸೋದಿಲ್ಲ, ಕೊಡೋದಿಲ್ಲ, ಶೀತ ಆಗುತ್ತೆ ಅಂದ್ಬಿಟ್ಟು. ಅಲ್ಲದೆ ಇದರಲ್ಲಿ ತುಂಬಾ ಮಿಲ್ಕ್ ಪ್ರೋಟೀನ್ ಕೂಡ ಇರುತ್ತೆ. ಎಮ್ಮೆ ಕರು ಹಾಕಿದ ಮೊದಲನೇ ದಿನವೇ ಆ ಹಾಲನ್ನು ಕರ್ಕೊಂಡು ಗಿಣ್ಣು ಮಾಡಿದ್ರೆ ಅದನ್ನು ನಾವು ಮಡೆಗಿಣ್ಣು ಅಂತ ಹೇಳ್ತೀವಿ. ನಾನು ಬಳಸ್ತಾ ಇರೋ ಹಾಲು ಬಂದು ಎರಡನೇ ದಿನದ್ದು, ಅಂದರೆ ಒಂದಿನ ಕರೆದ್ಬಿಟ್ಟು ಅದು ನೆಕ್ಸ್ಟ್ ಡೇ ಮತ್ತೆ ಕರಿತೀವಲ್ಲ ಆ ಹಾಲು. ಈ ಗಿಣ್ಣನ್ನು ಬಂದು ಸಾಮಾನ್ಯವಾಗಿ ಒಂದು ತಟ್ಟೆಗೆ ಹಾಲು ಹಾಕ್ಬಿಟ್ಟು ಅದು ಗಟ್ಟಿ ಆದಮೇಲೆ ಪೀಸ್ ಪೀಸ್ ಥರ ಕಟ್ ಮಾಡಿ ಅದನ್ನು ಸರ್ವ್ ಮಾಡ್ತಾರೆ. ನಾನಿವತ್ತು ಇಡ್ಲಿ ಪಾತ್ರೆಯಲ್ಲಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ನಾನಿವತ್ತು ಬಳಸಿದ್ದೀನಿ. ಆ ಹಾಲಿಗೆ ಒಂದು ಒಂದರಿಂದ ಒಂದೂವರೆ ಅಚ್ಚು ಅಷ್ಟು ಬೆಲ್ಲ ಹಾಕಿದ್ದೀನಿ. ಅದು ನೀಟಾಗಿ ಕರಗಬೇಕು. ಒಂದು ಅರ್ಧ ಗಂಟೆ ಇಲ್ಲ ಒಂದು ಕಾಲು ಗಂಟೆ ಮುಂಚೆನೇ ಬೆಲ್ಲನ ನೀಟಾಗಿ ಕುಟ್ಬಿಟ್ಟು ಹಾಕಿದ್ರೆ ಅದು ಕರ ಕರ್ಗೋಗುತ್ತೆ. ಕರ್ಗಾದ್ಮೇಲೆ ಒಂದು ಇಡ್ಲಿ ಪಾತ್ರೆ ಇರುತ್ತಲ್ಲ, ಅದಕ್ಕೆ ನಾರ್ಮಲಾಗಿ ಇಡ್ಲಿ ಮಾಡೋ ಥರನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಪ್ಲೇಟ್ ಒಳಗಡೆ ಈ ರೀತಿ ಇಡ್ಲಿ ಹಾಕೋ ಥರನೇ ಹಾಲು ಹಾಕ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಈ ಥರ ಗಿಣ್ಣು ರೆಸಿಪಿನ ಟ್ರೈ ಮಾಡಿದ್ದು. ಅದೇನು ದೊಡ್ಡ ರೆಸಿಪಿ ಅಲ್ಲ, ಹಾಲಿಗೆ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಡೋದು. ಬಟ್ ನನಗೆ ಫಸ್ಟ್ ಟೈಮ್ ಆಗಿದ್ದರಿಂದ ಸ್ವಲ್ಪ ಎಕ್ಸೈಟ್ಮೆಂಟ್ ಕೂಡ ಇತ್ತು ಹೆಂಗಾಗುತ್ತೆ ಅಂತ. ಅರ್ಧ ಲೀಟ್ರ್ ಹಾಲಲ್ಲಿ ಈ ರೀತಿ ನಮ್ಮ ಮನೇಲಿರೋ ಇಡ್ಲಿ ಪಾತ್ರೆಗೆ, ಇಡ್ಲಿ ಪ್ಲೇಟ್ಸ್ಗೆ ಎಲ್ಲದಕ್ಕೂ ಫಿಲ್ ಆಯಿತು ಕರೆಕ್ಟಾಗಿ ಹಾಲು. ಅಷ್ಟು ಆಗುತ್ತೆ ಒಂದು ಅರ್ಧ ಲೀಟ್ರ್ ಹಾಲು ತಗೊಂಡ್ರೆ. ಈ ರೀತಿ ಹಾಲು ಹಾಕ್ಬಿಟ್ಟು ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ನಾನು ಬೇಯೋದಕ್ಕೆ ಬಿಟ್ಟೆ.
ಟೆನ್ ಮಿನಿಟ್ಸ್ಗೆಲ್ಲ ತುಂಬ ಚೆನ್ನಾಗೇ ಬೆಂದಿತ್ತು. ಅಂದರೆ ಈ ರೀತಿ ಹಾಲೆಲ್ಲ ಗಟ್ಟಿ ಆಗಿಬಿಟ್ಟು ಮೇಲ್ಗಡೆ ನಾನು ಆಗಲೇ ಹೇಳ್ದಂಗೆ ಜಿಡ್ಡಿನಂಶ ಜಾಸ್ತಿ ಇರುತ್ತೆ ಅಂತ ತುಂಬ ಒಂಥರ ಜಿಡ್ಡೆಲ್ಲ ತುಂಬ ತೇಲಿತ್ತು ಮೇಲ್ಗಡೆ. ಹಂಗೆ ಕೈಯಲ್ಲಿ ಮುಟ್ಟಿ ನೋಡಿದ ತಕ್ಷಣ ನಮಗಾಗಲೇ ಅದು ಫೀಲ್ ಆಗುತ್ತೆ ಬೆಂದಿರೋದು. ನಾನೀಗ ಅದನ್ನು ಇಡ್ಲಿ ಥರನೇ ನೀಟಾಗಿ ತೆಗೆದ್ಬಿಟ್ಟು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಪ್ರಾಬಬ್ಲಿ ಮ ಮೊದಲನೇ ದಿನ ಆಗಿದ್ದರೆ ಇನ್ನೂ ಚೆನ್ನಾಗಿ ಗಟ್ಟಿಯಾಗಿ ಬರ್ತಿತ್ತೇನೋ. ಇದು ಎರಡನೇ ದಿನದ ಹಾಲಾಗಿದ್ದರಿಂದ ಕೆಳಗಡೆ ಸ್ವಲ್ಪ ನೀರು ಬಿಟ್ಟಿತ್ತು. ಬಟ್ ನೋ ಪ್ರಾಬ್ಲಮ್, ಚೆನ್ನಾಗಿತ್ತು. ಈ ರೀತಿ ಸ್ಪೂನಲ್ಲಿ ಆರಾಮಾಗಿ ನಾವು ತೆಗಿಬೋದಿತ್ತು. ನೀವು ನೋಡ್ತಾ ಇದ್ದೀರಾ, ಗೊತ್ತಾಗ್ತಿರುತ್ತೆ. ಯಾರಾದರೂ ಗಿಣ್ಣು ತುಂಬ ಇಷ್ಟಪಡೋರಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ನೀವು ಯಾವ ಥರ ಗಿಣ್ಣುನ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಯಾವುದಾದ್ರೂ ಒಂದೆರಡು ಸ್ಟೆಪ್ ಮಿಸ್ ಆಗಿದ್ದರೆ. ಇದಕ್ಕೆ ನಾವು ಟಾಪಿಂಗ್ಸ್ ಆಗಿ ಗಸಗಸೆ, ಕೊಬ್ಬರಿ ಮತ್ತು ಇದ್ರ ಹಾಲು ಮಿಕ್ಸ್ ಮಾಡಬೇಕಾದ್ರೇ ಸ್ವಲ್ಪ ಏಲಕ್ಕಿನ ಕೂಡ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ಕೋಬೋದು. ಬಟ್ ಇದು ನಾವು ಟೇಸ್ಟ್ ನೋಡಿದಾಗ ಇದೇ ಥರನೇ ನಾರ್ಮಲ್ಲಾಗಿ ಪ್ಲೇನಾಗಿ ತುಂಬಾ ಚೆನ್ನಾಗಿದ್ದಿದ್ದರಿಂದ ನನ್ನ ಹಸ್ಬೆಂಡ್ ಕೂಡ ಇದಕ್ಕೇನು ಮಿಕ್ಸ್ ಮಾಡಬೇಡ, ಇದೇ ಥರನೇ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಂಗಾಗಿ ನಾನು ಏನೂ ಮೇಲ್ಗಡೆ ಟಾಪಿಂಗ್ಸ್ ಆಗಿ ಹಾಕಲಿಲ್ಲ. ಸೇಮ್ ಇಡ್ಲಿ ಥರನೇ ಕಾಣಿಸ್ತಾ ಇತ್ತು, ಬಟ್ ಟೇಸ್ಟ್ ಮಾತ್ರ ಆಸಮಾಗಿತ್ತು. ಒಂದು ಸರಿ ನೀವು ಟ್ರೈ ಮಾಡಿ. ಬೆಟರ್ ಎಮ್ಮೆ ಹಾಲಿಂದ ಟ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗುತ್ತೆ ಅಂತಾರಲ್ಲ, ಅದೇ ಥರನೇ ಇತ್ತು. ತುಂಬ ಸಾಫ್ಟಾಗಿ ಹಾಗೆ ಅಷ್ಟೇ ಒಳಗಡೆ ಸ್ಪಾಂಜಿಯಾಗಿ ಬಂದಿತ್ತು. ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೂ ಕೂಡ, ಹಾಗೆ ತಿನ್ನಲಿಕ್ಕೂ ಕೂಡ ಇನ್ನೂ ಸೂಪರಾಗಿತ್ತು. ನಮ್ಮನೇಲಿ ನಮ್ಮ ಮಾವ, ನನ್ನ ಹಸ್ಬೆಂಡ್ ಹಾಗೆ ನಾನು ಇಷ್ಟೂ ಒಂದು ಸ್ವಲ್ಪ ಹೊತ್ತಿಗೆ ಖಾಲಿ ಮಾಡಿಬಿಟ್ವಿ. ನಾನು ಆಗಲೇ ಹೇಳ್ದಂಗೆ ಗಾರ್ನಿಷಿಂಗ್ಗೆ ಅಂದರೆ ಮೇಲ್ಗಡೆ ಟಾಪಿಂಗ್ಸ್ ಆಗಿ ಗಸಗಸೆ, ಕೊಬ್ಬರಿ ಮತ್ತು ಪಿಸ್ತಾ, ಗೋಡಂಬಿನ ಪುಡಿ ಮಾಡಿಬಿಟ್ಟು ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಹಾಕ್ಲಿಕ್ಕೆ ಬಿಡಲಿಲ್ಲ, ಪ್ಲೇನಾಗಿ ಹಂಗೆ ತಿನ್ನೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಅದೆಲ್ಲ ಟಾಪಿಂಗ್ಸ್ ಹಾಕಿದ್ರೆ ಮತ್ತೆ ಟೇಸ್ಟ್ ಡಿಫ್ರೆಂಟ್ ಆಗ್ಬೋದು, ಡಿಫ್ರೆನ್ಸ್ ಆಗ್ಬೋದು ಅಂತ ಅಂದ್ಬಿಟ್ಟು. ಈ ಗಿಣ್ಣುನ ಒಬ್ಬೊಬ್ಬರು ಮನೆಯಲ್ಲೇ ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಅದನ್ನು ಡೈರೆಕ್ಟಾಗಿ ಬೇಯಿಸ್ತಾರೆ, ಒಬ್ಬೊಬ್ಬರು ಆ ಪ್ಲೇಟ್ಗೆ ಹಾಕಿಬಿಟ್ಟು ನೀರೊಳಗಡೆ ಇಟ್ಟು ಬೇಯಿಸ್ತಾರೆ. ನಾನಿವತ್ತು ಈ ರೀತಿ ಟ್ರೈ ಮಾಡೋಣ, ಇಡ್ಲಿ ಶೇಪಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಬಟ್ ಸೂಪರಾಗಿ ಬಂದಿತ್ತು, ಟೇಸ್ಟ್ ಕೂಡ ಅಷ್ಟೇ. ಇದಕ್ಕೆ ಇನ್ನೂ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಇವತ್ತಿನ ಈ ಗಿಣ್ಣು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆ್ಯಂಡ್ ನಿಮ್ಮ ಮನೇಲಿ ಯಾವ ರೀತಿ ಗಿಣ್ಣು ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಟೈಮ್ ಅದೇ ರೀತಿ ನಾನು ಕೂಡ ಟ್ರೈ ಮಾಡ್ತಾ ಇರ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನೀವೆಲ್ಲರೂ ಕೊನೆ ತನಕ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆ, ನೆಕ್ಸ್ಟ್ ಹೊಸ ರೆಸಿಪಿ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.